ಐಪಿಎಲ್ ಸೀಸನ್ ಹದಿನೇಳರ ಆರಂಭಕ್ಕೂ ಮುನ್ನ ವಿರಾಟ್ ಕೊಹ್ಲಿ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳಿದ್ದೇ ಹೇಳಿದ್ದು. R C B fans full ಖುಷಿಯಾಗಿದ್ರು. ಈ ಸಲ ಕಪ್ ನಮ್ದೇ ಅಂತ ನಂಬಿದ್ರು. ಆದರೆ ಯಾವ ಹೊಸ ಅಧ್ಯಾಯವೂ ಇಲ್ಲ, ಅದೇ ರಾಗ ಅದೇ ಹಾಡು ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಈ ಬಾರಿಯೂ ಅಭಿಮಾನಿಗಳ ನಿರೀಕ್ಷೆಯನ್ನ ಆರ್ ಸಿ ಬಿ ಸುಳ್ಳಾಗಿಸಿದೆ. ಈವರೆಗೂ ಟೂರ್ನಿಯಲ್ಲಿ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ತವರಿನ ಅಂಗಳದಲ್ಲಿ ಸತತ ಎರಡು ಹೀನಾಯ ಸೋಲುಗಳನ್ನ ಕಂಡಿದೆ. ಇದರಿಂದ ಟೀಮ್ ಮ್ಯಾನೇಜ್ಮೆಂಟ್ ವಿರುದ್ಧ ಫ್ಯಾನ್ಸ್ ಆಕ್ರೋಶ ಹೊರಹಾಕ್ತಿದ್ದಾರೆ. ತಂಡದ ಸೋಲುಗಳಿಗೆ ಟೀಮ್ ಮ್ಯಾನೇಜ್ಮೆಂಟ್ನ ನಿರ್ಧಾರಗಳೇ ಕಾರಣ ಅಂತ ಕಿಡಿಕಾರ್ತಿದ್ದಾರೆ. ಹೌದು, ಅಭಿಮಾನಿಗಳ ಆಕ್ರೋಶಕ್ಕೂ ಅರ್ಥವಿದೆ. ಯಾಕಂದ್ರೆ ಆರ್ ಸಿ ಬಿಯ ಫೇಲ್ಯೂರ್ಗೆ ಟೀಮ್ ಮ್ಯಾನೇಜ್ಮೆಂಟ್ನ ತಲೆ ಬುಡವಿಲ್ಲದ ಆಯ್ಕೆಗಳು ಪ್ರಮುಖ ಕಾರಣ. ಅದರಲ್ಲೂ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್ ಆಯ್ಕೆಯೇ ಹೇಗೆ ನಡೆಯುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅದ್ಭುತ ಫಾರ್ಮ್ನಲ್ಲಿರುವ ಆಟಗಾರರನ್ನೇ ಬೆಂಚಿಗೆ ಸೀಮಿತ ಮಾಡೋದೇ ಈ ಪ್ರಶ್ನೆಗೆ ಕಾರಣವಾಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಕನ್ನಡಿಗ ವೈಶಾಖ ವಿಜಯ್ ಖತರ್ನಾಕ್ ಬೌಲಿಂಗ್ನಿಂದ ಮಿಂಚಿದ್ರು. ನಾಲ್ಕು ಓವರ್ ಬೌಲಿಂಗ್ ಮಾಡಿ ಕೇವಲ ಇಪ್ಪತ್ತ ಮೂರು ರನ್ ನೀಡಿದ್ರು. ಬ್ಯಾಟಿಂಗ್ ಸ್ವರ್ಗವಾಗಿರುವ ಚಿನ್ನಸ್ವಾಮಿ ಗ್ರೌಂಡ್ನಲ್ಲಿ ಇಂತಹ ಬೌಲಿಂಗ್ ಮಾಡೋದು ಅಂದರೆ ಸಾಮಾನ್ಯ ಅಲ್ಲ. ಅದು ಕೂಡ ಡೇಂಜರಸ್ ಬ್ಯಾಟರ್ಗಳ ದಂಡೆ ಇರುವ ಕೆಕೆಆರ್ ವಿರುದ್ಧವಂತೂ ಸುಲಭವೇ ಅಲ್ಲ. ಆದರೆ ವಿಚಿತ್ರ ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ವೈಶಾಖ ವಿಜಯ್ರನ್ನ ಕಣಕ್ಕಿಳಿಸಲೇ ಇಲ್ಲ. ಕನಿಷ್ಠ ಇಂಪ್ಯಾಕ್ಟ್ ಪ್ಲೇಯರ್ ಆಗಿಯೂ ಕೂಡ ಆಡಿಸಲಿಲ್ಲ. ವೈಶಾಖ್ ಅಷ್ಟೇ ಅಲ್ಲ, ಮತ್ತೊಬ್ಬ ಕನ್ನಡಿಗ ಮನೋಜ್ ಬಂಡಗೆಗೆ ಕೂಡ ಒಂದೇ ಒಂದು ಅವಕಾಶವನ್ನ ನೀಡ್ತಿಲ್ಲ. ಎಡಗೈ ಬ್ಯಾಟರ್ ಆಗಿರುವ ಮನೋಜ್ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಅದ್ಭುತ ಬ್ಯಾಟಿಂಗ್ನಿಂದ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ರು. ಅಲ್ಲದೆ ಚಿನ್ನಸ್ವಾಮಿಯಲ್ಲಿ ಆಡಿದ ಅನುಭವವೂ ಬೆನ್ನಿಗಿದೆ. ಇಷ್ಟಾದರೂ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಯಾಕೆ ಚಾನ್ಸ್ ಸಿಗ್ತಿಲ್ಲ ಅನ್ನೋದೇ ಅರ್ಥವಾಗ್ತಾ ಇಲ್ಲ. ತಂಡದಲ್ಲಿರುವ ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ will Jacks ಕಥೆಯೂ ಅಷ್ಟೇ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಆಲ್ಮೋಸ್ಟ್ ನೂರ ಐವತ್ತರ ಸ್ಟ್ರೈಕ್ ರೇಟ್ ಹೊಂದಿರುವ ಜಾಕ್ಸ್ ಒಂದೇ ಓವರ್ನಲ್ಲಿ ಪಂದ್ಯದ ಗತಿಯನ್ನ ಚೇಂಜ್ ಮಾಡಬಲ್ಲರು. ಬೌಲಿಂಗ್ನಲ್ಲೂ ಆಫ್ ಸ್ಪಿನ್ ಮೂಲಕ ನೆರವಾಗಬಲ್ಲರು. ಫ್ಲಾಪ್ ಶೋ ನೀಡ್ತಿರುವ ಗ್ಲೆನ್ ಮ್ಯಾಕ್ಸ್ವೆಲ್ ಬದಲು will Jacks best option. ಹೇಗಿದ್ರೂ ಜಾಕ್ಸ್ಗೆ ಚಾನ್ಸ್ ಸಿಗ್ತಿಲ್ಲ. ಅದೇನೇ ಇರಲಿ, ಇಲ್ಲಿವರೆಗೂ ಆಗಿದ್ದಾಗಿದೆ. ಇನ್ನಾದರೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಪ್ಪುಗಳಿಂದ ಪಾಠ ಕಲಿಯಬೇಕಿದೆ. ಇಲ್ಲದಿದ್ದಲ್ಲಿ ತಂಡಕ್ಕೆ ಸೋಲುಗಳು ತಪ್ಪಿದ್ದಲ್ಲ. ಈ ಸೋಲಿನ ಸುಳಿಯ ನಡುವೆ ಡುಪ್ಲೆಸಿಸ್ ಪಡೆ ಐದನೇ ಪಂದ್ಯಕ್ಕೆ ರೆಡಿಯಾಗಿದೆ. ಇಲ್ಲಿಂದ ರೆಡ್ ಆರ್ಮಿಯ ದಾರಿ ಮತ್ತಷ್ಟು ಕಠಿಣವಾಗಲಿದೆ. ಕಾರಣ, ಆರ್ ಸಿ ಬಿಯ ಮುಂದಿನ ಐದು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನ ಮಾತ್ರ ತವರಿನಲ್ಲಿ ಆಡಲಿದೆ. ಇನ್ನುಳಿದ ನಾಲ್ಕು ಪಂದ್ಯಗಳನ್ನ ತವರಿನಾಚೆ ಆಡಲಿದೆ. ಇದರಿಂದ ತವರಿನ ಅಭಿಮಾನಿಗಳ ಅದ್ಭುತ ಬೆಂಬಲವನ್ನ ಕೂಡ ಆರ್ ಸಿ ಬಿ ಆಟಗಾರರು ಮಿಸ್ ಮಾಡಿಕೊಳ್ಳಲಿದ್ದಾರೆ. ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಸಿಗಲ್ಲ.
ಇದಲ್ಲದೆ ತಮಗಿಂತ ಸಖತ್ ಸ್ಟ್ರಾಂಗ್ ಆಗಿರುವ ತಂಡಗಳ ವಿರುದ್ಧ ಆರ್ ಸಿ ಬಿ ಕಾದಾಟ ನಡೆಸಬೇಕಿದೆ. ಹೋಮ್ ಗ್ರೌಂಡ್ನಲ್ಲೇ ಎದುರಾಳಿಗಳಿಗೆ ಶರಣಾಗಿರುವ ಆರ್ ಸಿ ಬಿಗೆ ಈಗ ಅವರ ನೆಲದಲ್ಲೇ ಅವರನ್ನ ಸೋಲಿಸಬೇಕಿದೆ. ಆರ್ ಸಿ ಬಿಯ ಮುಂದಿನ ಪಂದ್ಯ ಏಪ್ರಿಲ್ ಆರರಂದು ಶನಿವಾರ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಿಗದಿಯಾಗಿದೆ. ಜೈಪುರ್ ಅಂಗಳದಲ್ಲಿ ಪಂದ್ಯ ನಡೆಯಲಿದೆ. ಟೂರ್ನಿಯಲ್ಲಿ ಸತತ ಗೆಲುವುಗಳಿಂದ ಮುನ್ನುಗ್ಗುತ್ತಿರುವ ರಾಯಲ್ಸ್ ಪಡೆಯನ್ನ ತವರ್ನಲ್ಲಿ ಮಣಿಸೋದು ದೊಡ್ಡ ಸವಾಲಾಗಿದೆ. ಅದರಲ್ಲೂ ಆರ್ ಸಿ ಬಿಗೆ ಹೋಲಿಸಿದ್ರೆ ಸಂಜು ಸ್ಯಾಮ್ಸನ್ ಸೈನ್ಯ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸ್ಟ್ರಾಂಗ್ ಆಗಿದೆ. ಆರ್ ಸಿ ಬಿ ತನ್ನ ಆರನೇ ಪಂದ್ಯವನ್ನ ಏಪ್ರಿಲ್ ಹನ್ನೊಂದರಂದು ಮುಂಬೈನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಬೇಕಿದೆ. ಸದ್ಯ ಆರ್ ಸಿ ಬಿ ಮತ್ತು ಮುಂಬೈ ಎರಡೂ ತಂಡಗಳ ಪರಿಸ್ಥಿತಿ ಒಂದೇ ಆಗಿದೆ. ಆದರೆ ಮುಂಬೈ ಅಂಗಳದಲ್ಲಿ ಅಂಬಾನಿ ಬ್ರಿಗೇಡ್ ಯಾವತ್ತಿಗೂ ಸಖತ್ ಡೇಂಜರ್. ಹೀಗಾಗಿ ಈ ಪಂದ್ಯವೂ ಕೂಡ ಆರ್ ಸಿ ಬಿ ಪಾಲಿಗೆ ಸುಲಭವಲ್ಲ. ಏಪ್ರಿಲ್ ಹದಿನೈದರಂದು ಬೆಂಗಳೂರಿನಲ್ಲಿ ಸನ್ರೈಸರ್ಸ್ ವಿರುದ್ಧ ಆರ್ ಸಿ ಬಿ ಕಾದಾಟ ನಡೆಸಬೇಕಿದೆ. ಈ ಬಾರಿ ಭಯಾನಕ ಬ್ಯಾಟಿಂಗ್ ಲೈನಪ್ ಹೊಂದಿರುವ ಸನ್ರೈಸರ್ಸ್ ಭಯಾನಕವಾಗಿದೆ. ಒಬ್ಬರು ತಪ್ಪಿದ್ರೆ ಇನ್ನೊಬ್ಬರು ಅಬ್ಬರಿಸ್ತಾ ಇದ್ದಾರೆ. ಅದರಲ್ಲೂ ಹೆನ್ರಿಕ್ ಕ್ಲಾಸೆನ್ ಸಿಡಿದು ನಿಂತರೆ ಕಟ್ಟಿ ಹಾಕೋದು ಕಷ್ಟ. ಬೌಲಿಂಗ್ನಲ್ಲೂ ಎಸ್ ಆರ್ ಎಚ್ ಬಲಿಷ್ಠವಾಗಿದೆ. ಏಪ್ರಿಲ್ ಇಪ್ಪತ್ತ ಒಂದರಂದು ಕೆ ಕೆ ಆರ್ ವಿರುದ್ಧ ಆರ್ ಸಿ ಬಿ ಸೆಣಸಾಡಬೇಕಿದೆ. ಈಗಾಗಲೇ ಆರ್ ಸಿ ಬಿ ವಿರುದ್ಧ ಗೆಲುವು ಸಾಧಿಸಿರುವ ಕೆ ಕೆ ಆರ್ ತವರ್ನಲ್ಲೂ ಗೆಲುವಿನ ಬಾವುಟ ಹಾರಿಸುವ ವಿಶ್ವಾಸದಲ್ಲಿದೆ. ಕೋಲ್ಕತ್ತಾದಲ್ಲಿ ಆರ್ ಸಿ ಬಿ ಹೇಳಿಕೊಳ್ಳುವಂತಹ ದಾಖಲೆ ಹೊಂದಿಲ್ಲ. ಇನ್ನು ಏಪ್ರಿಲ್ ಇಪ್ಪತ್ತ ಐದರಂದು ಹೈದರಾಬಾದ್ನಲ್ಲಿ ಮತ್ತೆ ಸನ್ರೈಸರ್ಸ್ ಸವಾಲನ್ನ ಎದುರಿಸಬೇಕಿದೆ. ಒಟ್ಟಿನಲ್ಲಿ ಮುಂದಿನ ಪಂದ್ಯಗಳು ಟೂರ್ನಿಯಲ್ಲಿ ಆರ್ ಸಿ ಬಿಯ ಪ್ಲೇ ಆಫ್ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ನಿಮ್ಮ ಪ್ರಕಾರ ಆರ್ ಸಿ ಬಿ ಮುಂದಿನ ಮ್ಯಾಚ್ನಿಂದ ಕಮ್ಬ್ಯಾಕ್ ಮಾಡುತ್ತಾ? ಕಾಮೆಂಟ್ ಮಾಡಿ.